Cinema so ಒಳ್ಳೆ ಕ್ಯಾರೆಕ್ಟರ್ ಬೇರೆ, ಸೊ ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಸೊ ಆಡಿಯನ್ಸ್ ಜೊತೆ ಕೂತ್ಕೊಂಡು ಏನ್ ಅನಿಸ್ತು?
ಆಡಿಯನ್ಸ್ ಜೊತೆ ಕುತ್ಕೊಂಡು ಅದೇ ನಾವೆಲ್ಲಾನು ಮಾಡಿದ್ವಿ, ವರ್ಡ್ ಆಫ್ ಮೌತ್ಗೆ ವೆಯ್ಟ್ ಮಾಡ್ತಾ ಇದ್ವಿ ಜನ, ಅದೇ ಬೆಸ್ಟ್ ಪಬ್ಲಿಸಿಟಿ ಅಂತ. ಈಗ ಜನ ಇಷ್ಟು ಚೆನ್ನಾಗಿ ಅಕ್ಸೆಪ್ಟ್ ಮಾಡಿದ್ದಾರೆ, ಸೊ ತುಂಬಾ ಖುಷಿ ಆಗ್ತದೆ. ಜನ ಅಕ್ಸೆಪ್ಟ್ ಮಾಡಿರೋದೇ ನಮಗೆ ಖುಷಿ. ಇವತ್ತು ತುಂಬಾ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ಅಷ್ಟು ಎಂಜಾಯ್ ಮಾಡಿದ್ದಾರೆ. ಆ ಟ್ವಿಸ್ಟ್, ಆ ಮೆಸೇಜ್ಗೂ ಅಷ್ಟೇ ಅಷ್ಟು ಒಳ್ಳೆ ಕ್ಲಾಪ್ಸ್ ಬಂದಿದೆ, ಎಲ್ಲ ತುಂಬಾ ಖುಷಿ ಆಗ್ತದೆ ಸರ್.
ಸರ್, ಈಗ
ತುಂಬಾ ಖುಷಿ ಸರ್, ಖುಷಿ ಬಿಟ್ಟು ಬೇರೆ ಏನೂ ಇಲ್ಲ. ಜನದ ಪ್ರೀತಿ ನೋಡಿ, ಈ ಪ್ರೀತಿ ಆ, ಪ್ರೀತಿಗೋಸ್ಕರ ಮಾಡಿದ್ದು. ಸೊ ಆ ಪ್ರೀತಿ ಸಿಕ್ಕಾಗ ತುಂಬಾ ಖುಷಿ ಆಗ್ತದೆ ಸರ್.
ತಂದೆ ಮಗಂದು ಬಾಂಧವ್ಯ ತುಂಬಾ ಚೆನ್ನಾಗಿದೆ ಇವತ್ತು. ಸರ್, ಅವ್ರ ಜೊತೆ ಆಕ್ಟ್ ಮಾಡ್ಬೇಕಾದ್ರೆ ಹೇಗೆ ಅನಿಸ್ತು?
ಸೊ ತುಂಬಾ ಖುಷಿ ಆಯ್ತು ಅವ್ರ ಜೊತೆ ಆಕ್ಟ್ ಮಾಡೋವಾಗ್ಲೂ ಅಷ್ಟೇ, ತುಂಬಾ ಕಂಫರ್ಟಬಲ್ ಆಗಿ, ಸೀನಿಯರ್ ಆಗಿರೋ ನಮಗೆ ತುಂಬಾ ಕಂಫರ್ಟಬಲ್ ಆಗಿ ಇದು ಮಾಡಿದ್ರು, ಚೆನ್ನಾಗಿತ್ತು ಸರ್.
ಆಡಿಯನ್ಸ್ ಏನ್ ಹೇಳ್ತೀರಾ?
ಆಡಿಯನ್ಸ್ಗೆ ಅದೇ, ಇಲ್ಲಿ ನೋಡಿರೋರೆಲ್ಲ ಇನ್ನೂ ಒಂದಷ್ಟು ಇನ್ನೂ ಜನಕ್ಕೆ ತೋರಿಸಿ ಅಂತ ಕೇಳ್ತೀನಿ. ಇಲ್ಲ ಹೇಳಿ, ನಿಮ್ಗೆ ಏನ್ ಅನ್ಸ್ತೋ ಅದನ್ನ ಹೇಳಿ. ಇಲ್ಲಿ ನೋಡಿರೋಂತೂ ಒನ್ ಹಂಡ್ರೆಡ್ ಪರ್ಸೆಂಟ್ ನಾನು ಕೂತಿದ್ದೆ, ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ಅಷ್ಟು ಎಂಜಾಯ್ ಮಾಡಿದ್ದಾರೆ. ನೀವೆಲ್ಲರೂ ಹೇಳ್ತಾ ಇದ್ರಿ ಇಷ್ಟು ಅದ್ಭುತವಾಗಿ ಬಂದಿದೆ ಅಂತ, ಹೊಸಬರು ಅನ್ಸ್ತಾ ಇಲ್ಲ, ಇಷ್ಟೆಲ್ಲ ಒಳ್ಳೆ ಮೆಸೇಜ್ ಇದೆ, ಇಷ್ಟು ಒಳ್ಳೆ ಕನ್ನಡ ಸಿನಿಮಾ ಬಂದಿದೆ ಅಂತ. ಕನ್ನಡ ಸಿನಿಮಾ ದಯವಿಟ್ಟು ಉಳಿಸಿ ಬೆಳೆಸಿ ಅಂತ ಕೇಳ್ಕೊತೀನಿ. ಇಷ್ಟು ಒಳ್ಳೆ ಸಿನಿಮಾ ಉಳಿಸ್ತಾರೆ ನಮ್ ಜನ ಅಂತ ನಂಬಿಕೆ ಇದೆ sir.
All the best.
Thank you sir.
ಇಷ್ಟ ಆಯ್ತಾ ಸಿನಿಮಾ?
ನೀವು ಫಸ್ಟ್ ಟೈಮ್ ಫಸ್ಟ್ ಶೋ ನೋಡಿದ್ರೆ ಹೇಗೆ ಅನಿಸ್ತು?
ನನಗೆ ತುಂಬಾ ಖುಷಿ ಆಯ್ತು. ಆಕ್ಚುಲಿ ಇಷ್ಟೊಂದು ಆ,
ಮೈಕ್ ಕೆಳಗಡೆ ಇಡಿ. ಬಿಡಿ ಬಿಡಿ, ಹೇಳಿ ಹೇಳಿ.
ಇಷ್ಟೊಂದು ಒಳ್ಳೊಳ್ಳೆ ರೆಸ್ಪಾನ್ಸ್ ಕೊಡ್ತಾರೆ ಅಂತ I did not expect. ಅದು ಫಸ್ಟ್ ಟೈಮ್ ಕಾಪ್ ಕ್ಯಾರೆಕ್ಟರ್ ಕಾಣಿಸ್ಕೊಂತ ಇದ್ದೀನಿ. ತುಂಬಾನೇ ನರ್ವಸ್ನೆಸ್ ಇತ್ತು. ಹಿಂದಿನ ಸಿನಿಮಾದಲ್ಲಿ ಒಂದು ಗರ್ಲ್ ನೆಕ್ಸ್ಟ್ ಡೋರ್ ಆ ಥರ ಆ ಥರದ್ದೇ ಒಂದು ಪಾತ್ರದಲ್ಲಿ ಕಾಣಿಸ್ಕೊಂತ ಇದ್ದೆ. But this time it was a different character. ತುಂಬಾ ನರ್ವಸ್ನೆಸ್ ಇತ್ತು, but they have accepted me so beautiful. ತುಂಬಾ ಖುಷಿ ಆಯ್ತು.
ಮೇಡಮ್, ಸಿನಿಮಾ ನೋಡ್ತೀವಿ, ಸ್ಟಾರ್ಟಿಂಗು ಆಯನಾಗ ಏನೋ ಕ್ಯಾರೆಕ್ಟರ್ ಇಲ್ಲ ಅನ್ನಿಸ್ತಾ ಇತ್ತು, ಬಟ್ ಮೈನ್ ಕ್ಯಾರೆಕ್ಟರ್ ನೀವಾಗಿದ್ರಿ, ಹೇಗೆ ಅನಿಸ್ತು?
ಸ್ಟಾರ್ಟಿಂಗ್ ಅಲ್ಲಿ ನನ್ನ ಸ್ಕ್ರೀನ್ ಟೈಮ್ ತುಂಬಾನೇ ಕಡಿಮೆ ಇದೆ. ಬಟ್ then second half ನೋಡಿದ್ರೆ ಅದು ಕ್ಯಾರಿ ಫಾರ್ವರ್ಡ್ ಆಗುತ್ತೆ. ಅಂಡ್ ಹೀರೋ ಜೊತೆ ತುಂಬಾನೇ ಎಮೋಷನಲ್ ಪೋರ್ಷನ್ಸ್ ಇದೆ. ನಿಮ್ಗೆಲ್ಲ ಹೇಗ್ ಅನ್ಸ್ತು? ಇಷ್ಟ ಆಯ್ತಾ?
ಮೇಡಮ್, ನಿಮಗೆ ಆಲ್ಫಾ ಹುಡುಗ ಬೇಕಾ, ಯಾವ ತರ ಹುಡುಗ ಇರ್ಬೇಕು?
ನನಗಂತೂ ನನಗೆ ಆಲ್ಫಾನೇ, ಆಲ್ಫಾ ಇಷ್ಟ. ಎಲ್ಲ ಗರ್ಲ್ಸ್ ತರ ಆಲ್ಫಾ ಇದ್ರೆ ತುಂಬಾ ಇಷ್ಟ ಆಗುತ್ತೆ.
ತಂದೆ ಮಗನ ಕ- ಬಾಂಧವ್ಯ ತುಂಬಾ
ಹಾ, ಈ ಎಂಟೈರ್ ಪ್ಲಾಟ್ ನಿಂತಿರೋದೇನೆ ತಂದೆ ಮಗನ ಒಂದು ರಿಲೇಶನ್ಶಿಪ್ ಮಧ್ಯ. So I am a huge part in Arjun and ಅವರ ತಂದೆಯ ಒಂದು ಕ್ಯಾರೆಕ್ಟರ್ ಅಲ್ಲಿ. I be I be literally like driving him through the entire journey. So ಅದು ನಂಗೆ ತುಂಬಾನೇ ಖುಷಿ ಆಯ್ತು. ಆ, ವಿಜಯ್ ನಾಗೇಂದ್ರ ಸರ್ ತುಂಬಾನೇ ಒಳ್ಳೆ ರೀತಿಯಲ್ಲಿ ಎಲ್ಲ ಕ್ಯಾರೆಕ್ಟರ್ಸ್ ಇಂಪಾರ್ಟೆನ್ಸ್ ಕೊಟ್ಟು ಬಂದಿದ್ದಾರೆ. ಅಂಡ್ ಎಸ್ಪೆಷಲಿ ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೂ ಅಷ್ಟೇ, ಜಸ್ಟ್ ಹಾಗೆ ನಿಂತ್ಕೋತರ ಇಲ್ಲ, important, very integral part of the project ಅಂತ ಹೇಳ್ತೀನಿ. ತುಂಬಾನೇ ಖುಷಿ ಆಯ್ತು.
ನಮ್ಗೆ ಇಷ್ಟ ಆಯ್ತು ಮೇಡಮ್. ಹೇಗೆ ಅನಿಸ್ತು ನಿಮ್ಗೆ?
ತುಂಬಾ ಖುಷಿ ಇದೆ, ಏನ್ ಹೇಳ್ಬೋದು, ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದೆ, ಎಲ್ಲಾರ್ಗೂ ಇಷ್ಟೊಂದೇ ಅನ್ಕೊಂತಾ ಇದೆ. ಸೊ
Madam, fans ಜೊತೆ ನೋಡಿ ಏನ್ ಅನಿಸ್ತದೆ ನಿಮಗೆ?
ಸರಿ.
ಫ್ಯಾನ್ಸ್ ಜೊತೆ ನೋಡಿ ಏನ್ ಅನಿಸ್ತದೆ?
ಹಾ.
ಏನ್ ಅನಿಸ್ತಾ ಇದೆ ಫ್ಯಾನ್ಸ್ ಜೊತೆ ನೋಡಿ?
ಏನ್ ಹೇಳ್ಬೇಕು, ನಮ್ದು ಮೊದಲನೇ ಸಿನಿಮಾ ಇದು. ಮತ್ತೆ ನಾನು ಕರ್ನಾಟಕ ಹುಡುಗಿ ಅಲ್ಲ, ನಾನು ಕೇರಳದ ಹುಡುಗಿ. ಅದಕ್ಕೆ ನನ್ಗೆ ತುಂಬಾ, ಏನ್ ಹೇಳ್ಬೋದು, ಕರ್ನಾಟಕದ ಜನ ನನ್ಗೆ ಇಷ್ಟೊಂದು ಪ್ರೀತಿ ಕೊಟ್ಟಿದೆ. So I very very thankful. Thank you so much ಎಲ್ಲರೂ.
madam, ಸಿನಿಮಾದಲ್ಲಿ ಬ್ರೇಕಪ್ ಆಗ್ಬಿಡುತ್ತೆ ಇಬ್ರಿಗೂ. ಹೇಗೆ ಅನಿಸ್ತದೆ ಮೇಡಮ್ ಲಾಸ್ಟ್ ವರೆಗೆ ಸಿನಿಮಾ ನೋಡಿದಾಗ? ಹುಡುಗ ಬೇಕು ಅನಿಸ್ತಾ?
ಹ್ಮ್ ಆ, ನೋಡಿ, ಇವಾಗ ಆಲ್ಫಾ ಕ್ಯಾರೆಕ್ಟರ್ಗೆ ಮೇನ್ ಆಗಿ ಸ್ಟೋರಿ ತಂದೆ ಮತ್ತು ಆಲ್ಫಾ ಹೀರೋದು ಪ್ಲಾಟ್ ಲೈನ್ ಅಲ್ವಾ, ಅದರಲ್ಲಿ ನಮ್ಮೆಲ್ಲ ಒಂದು ಚುಂಚು ಚಿನ್ನ ಚಿನ್ನ ಕ್ಯಾರೆಕ್ಟರ್ ಮಾಡ್ತಾ ಇದೆ. ಸೊ ಮೇನ್ ಪ್ಲಾಟ್ ಲೈನ್ ಅದೇ, ತಂದೆ ಮತ್ತು ಆಲ್ಫಾ ಕ್ಯಾರೆಕ್ಟರ್ದು ಸ್ಟೋರಿ ಲೈನ್. ಅದರಲ್ಲಿ ಒಂದು ಇಂಟೆಗ್ರೇಟ್ ಪಾರ್ಟ್ ನಾನು ಮಾಡಿದ್ದೆ. So very happy. ಏನ್ ಹೇಳ್ಬೇಕು, ಇಷ್ಟು ಪ್ರೀತಿ ತೋರಿಸಿದೆ. ಇವಾಗ ಮಾರ್ನಿಂಗ್ ಶೋನೇ ಆಗಿದೆ. ಸೊ thank you. ನನಗೆ ಏನ್ ಹೇಳಕ್ಕೆ ಅಂತ ಗೊತ್ತಿಲ್ಲ. Because ಇಷ್ಟೊಂದು ಪ್ರೀತಿ ಕೊಟ್ಟು ಒಂದ್ ಸಾಲ ಇಂದ ನಾವು ಫಿಲ್ಮ್ ಮಾಡ್ತಾ ಇದ್ದೇವೆ. ಸಾಂಗ್ ಇರ್ಬೋದು, ಟೀಸರ್ ಇರ್ಬೋದು, ಟ್ರೇಲರ್ ಇರ್ಬೋದು, ಎಲ್ಲಾ ಸ್ಟೆಪ್ಪಿಲೂ ಫ್ಯಾನ್ಸ್ ಇಷ್ಟೊಂದು ಪ್ರೀತಿ ತೋರಿಸಿದೆ. Thank you so much ಎಲ್ಲರಿಗೂ. ಕನ್ನಡದ ಜನ ಇಷ್ಟೊಂದು ಪ್ರೀತಿ ತೋರಿಸಿದೆ.
ಹೇಳಿ, ಜನರ ಮಧ್ಯೆ ನೋಡಿ ಸಿನಿಮಾ ಖುಷಿ ಆಗ್ತದೆ.
ಅಲ್ಲ, ಖುಷಿನ ಪದಗಳಲ್ಲಿ ಹೇಳೋದಕ್ಕಾಗಲ್ಲ. ಯಾಕಂತಂದ್ರೆ ತುಂಬಾ ಆ ಕಷ್ಟಪಟ್ಟು ಒಂದು ಈ ಒಂದು ಪಾತ್ರದ ಆರ್ಕನ್ನ ಒಂದು ರೆಡಿ ಮಾಡಿದ್ರು ಡೈರೆಕ್ಟರ್. ಅದಕ್ಕೆ ನಾವು ಫುಲ್ಫಿಲ್ ಮಾಡಿದ್ವಿ. ಅಂಡ್ ಜನ ಇದಕ್ಕೊಂದು ರೆಸ್ಪಾನ್ಸ್ ಕೊಡ್ತಾರ ನೋಡಿದ್ರೆ ತುಂಬಾ ಖುಷಿ ಆಗ್ತಿದೆ, ಮಜಾ ಇದೆ. ಸಿನಿಮಾ ತುಂಬಾ ಎಂಟರ್ಟೈನಿಂಗ್ ಆಗಿದೆ, ಎಲ್ಲೂ ನಮಗೆ ಲ್ಯಾಗ್ ಅಂತ ಅನ್ಸಿಲ್ಲ. ಅದೇ ರೀತಿ ಫನ್ ಇದೆ, ಕಾಮಿಡಿ ಇದೆ, ಎಮೋಷನ್ ಇದೆ ಅಂಡ್ ಒಂದಷ್ಟು ವೈಲೆನ್ಸ್ ಇದೆ. Feeling very happy and excited. ಇನ್ನು ಮುಂದೆ ಜನ ಹೇಗೆ ರೆಸ್ಪಾನ್ಸ್ ಮಾಡ್ತಾರೆ ಅಂತ ಕಾಯ್ತಾ ಇದ್ದೀನಿ.
ಹೇಗೆ ಅಪ್ರೋಚ್ ಆಯ್ತು ವಿಲನ್?
Director sir, actually director sir ನನಗೆ ಫೋನ್ ಮಾಡಿ ಆ, ಇನ್ನೊಂದು ಪಾತ್ರ ಇದೆ ಅಂತ ಹೇಳಿದ್ರು. ಆ, ಬಂದು ಕೇಳಿದಾಗ ಒಂದಷ್ಟು ಟೈಮ್ ತಗೊಂಡಿದ್ದೆ, ಮಾಡ್ಬೇಕಾ ಬೇಡವಾ ಅನ್ನೋದು. ಬಟ್ ತುಂಬಾ ಕಾಡಿದಂತ ಪಾತ್ರ. ಅದೇ ರೀತಿ ಸ್ಕ್ರೀನ್ ಮೇಲೆ ಹೊರಗಡೆ ಬಂದ ಮೇಲೆ ತುಂಬಾ ಕಾಡಿದೆ, ನನ್ಗೂ ಕಾಡ್ತಾ ಇದೆ. ನನ್ ಜನ ಕೂಡ ಅದನ್ನ ಆ ಕ್ಯಾರೆಕ್ಟರ್ ಹೆಸರನ್ನ ಹೇಳ್ತಾ ಇದಾರೆ. So hoping for the best. Cinema ಒಳ್ಳೇದಾಗ್ಬೇಕು, ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಬೇಕು, ಸಿನಿಮಾ ತಂಡದಿಂದ ಎಲ್ಲ ಆ, ತಂಡದಲ್ಲಿ ಕೆಲಸ ಮಾಡಿರೋ ಎಲ್ಲರಿಗೂ ಒಳ್ಳೇದಾಗ್ಬೇಕು. ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಥಿಯೇಟರ್ಗೆ ಸಿನಿಮಾವನ್ನ. ಆಡಿಯನ್ಸ್ಗೆ ಅಂದ್ರೆ ನಾನು ಆಗ್ಲೇ ಹೇಳ್ದಾಗೆ ಈ ಸಿನಿಮಾದಲ್ಲಿ ಒಳ್ಳೊಳ್ಳೆ ಮೆಸೇಜ್ಗಳಿದೆ. ಆ ಅದ ಅದ್ರ ತಕ್ಕಂತೆ ಆ, ಒಂದು ಒಳ್ಳೆ ತಂಡ ಕಟ್ಕೊಂಡು ಆ, ಆ, ನಿರ್ದೇಶಕರು ಈ ಸಿನಿಮಾ ಮಾಡಿದ್ದಾರೆ. ಬಹಳ ಕನಸು ಕಟ್ಕೊಂಡು, ಹೀರೋ ಕೂಡ ಅಷ್ಟೇ, ಹೇಮಂತ್ ಕೂಡ ಅಷ್ಟೇ. ಅಂಡ್ ಅದೆಲ್ಲದಕ್ಕೆ ಅದಕ್ಕೆ ಪೂರಕವಾಗಿ ಎಲ್ಲ ಒಳ್ಳೊಳ್ಳೆ ಕಾಸ್ಟಿಂಗ್ ಆಗಿದೆ, ಒಳ್ಳೆ ಆ, ಆ, ಏನೋ ಡಿ ಒ ಪಿ ಸಿಕ್ಕಿದ್ದಾರೆ. ಎಲ್ಲಾ ವಿಭಾಗದಲ್ಲೂ it is extraordinary. So cinema ಚೆನ್ನಾಗಿ ಮೂಡ್ ಬಂದಿದೆ. ಹಂಗಾಗಿ ನಾನ್ ನನ್ನ ನನ್ನ ಸಿನಿಮಾ ಬಗ್ಗೆ ನಾನು ಎಷ್ಟು ಅಂತ ನಾನು ಹೇಳ್ಕೊಳ್ಳಿ ಹೇಳಿ? ಇಲ್ಲಿನ ರೆಸ್ಪಾನ್ಸ್ಗಳೇ ಗೊತ್ತಾಗ್ತಿದೆ ನಿಮಗೆ. ಜನ ಎಲ್ಲ ನಮ್ಮ ಇದ್ ರೆಸ್ಪಾನ್ಸ್ ಮಾಡ್ತಾರೆ. ಸೊ ಬಂದು ನೋಡಿ, ಆಶೀರ್ವಾದ ಮಾಡಿ, ಎಲ್ಲರಿಗೂ ಒಳ್ಳೇದಾಗ್ಬೇಕು. And you have a very beautiful message in the at the end ಅಷ್ಟೇ. Thank you, thanks.